ಒಂದೇ ಭೂಮಿ, ಒಂದೇ ಭೂಮಿ, ಒಂದೇ ಭೂಮಿ, ಒಂದೇ ಆರೋಗ್ಯ, ಒಂದೇ ಭೂಮಿ, ಒಂದೇ ಆರೋಗ್ಯ.
Now I will tell only yoga for, you are telling one earth, one health. Yoga for, yoga for, yoga for.
Thank you students for describing each asanas. And now the soul of our celebration.
ವೈದ್ಯಕೇನ ಯೋಪಾಕರೋತಂ ಪ್ರವರಂ ಮುನೀನಂ ಪತಂಜಲಿಂ ಪ್ರಾಂಜಲಿಂ ಪ್ರಾಣತೋಸ್ಮಿ. ಓಂ ಶಾಂತಿ ಶಾಂತಿ ಶಾಂತಿ.
ಸ್ವಾಮಿ ವಿವೇಕಾನಂದ ಪಬ್ಲಿಕ್ ಸ್ಕೂಲ್ ಶ್ರೀರಾಮನಗರ ಯೋಗ ದಿನಾಚರಣೆ. ಇಂದು ದಿನಾಂಕ ಇಪ್ಪತ್ತೊಂದು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಶನಿವಾರದಂದು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಶರೀರ ಮತ್ತು ಮನಸ್ಸುಗಳನ್ನು ಒಂದೆಡೆಗೆ ಸೇರಿಸುವುದೇ ಯೋಗ. ಯೋಗಾಸನದ ಅಂತಿಮ ಗುರಿ ಎಂದರೆ ಮನಸ್ಸಿನ ಚಂಚಲತೆಯನ್ನು ನಿವಾರಿಸುವುದು. ಶ್ರೀ ಪತಂಜಲಿ ಮಹರ್ಷಿಯವರ ಎರಡನೇ ಶತಮಾನದಲ್ಲಿ ಯೋಗ ಸೂತ್ರ ಎನ್ನುವ ಗ್ರಂಥವನ್ನು ರಚಿಸಿ ಯೋಗ ಪಿತಾಮಹವಾಗಿದ್ದಾರೆ. ಪತಂಜಲಿ ಯೋಗ ಸೂತ್ರದಲ್ಲಿ ಯೋಗ ಚಿತ್ತ ವೃತ್ತಿ ನಿರೋಧ, ನಿರೋಧವೇ ಯೋಗ ಅಂದರೆ ಚಂಚಲಯುಕ್ತವಾದ ಮನಸ್ಸನ್ನು ಏಕಾಗ್ರತೆಗೊಳಿಸುವುದೇ ಯೋಗ. ನೀವು ಇಷ್ಟಪಡುವುದನ್ನು ಮತ್ತು ಅಭ್ಯಾಸದ ಮೂಲಕ ನೀವು ನಿಭಾಯಿಸಲು ಬಯಸುವ ಸಮಸ್ಯೆಗಳನ್ನು ಅವಲಂಬಿಸಿ ಹಠ ಯೋಗ ಮತ್ತು ಅದರ ವಿವಿಧ ಶಾಖೆಗಳ ಅಷ್ಟಾಂಗ ಯೋಗ, ಅಯ್ಯಂಗಾರ್ ಯೋಗ, ಬಿಕ್ರಮ್ ಯೋಗ, ಮೀನ್ ಯೋಗ, ಕುಂಡಲಿನಿ ಯೋಗ ಮೂಲಕ ಪರಿಪೂರ್ಣ ಏಕತೆಯನ್ನು ಸಾಧಿಸಬಹುದು ಎಂದ ಶಾಲೆಯ ಮುಖ್ಯ ಗುರುಗಳು ಶ್ರೀಮತಿ ಶಾರೂನ್ ಕುಮಾರಿ ಯೋಗ ದಿನದ ಘೋಷವಾಕ್ಯ ಒಂದು ಭೂಮಿ ಒಂದು ಆರೋಗ್ಯ ಎಂದು ಹೇಳಿದರು.
ಹಾಗೂ ವಿದ್ಯಾರ್ಥಿಗಳ ಜೀವನದಲ್ಲಿ ಯೋಗದ ಮಹತ್ವವನ್ನು ಕುರಿತು ವಿದ್ಯಾರ್ಥಿಗಳು ಮಾತನಾಡಿದರು. ಶಾಲೆಯ ಮುಖ್ಯೋಪಾಧ್ಯಾಯಿನಿಯಾದ ಶ್ರೀಮತಿ ಶಾರೂನ್ ಕುಮಾರಿಯವರು ವಿದ್ಯಾರ್ಥಿಗಳಿಗೆ ಯೋಗ ದಿನದ ಮಹತ್ವವನ್ನು ತಿಳಿಸಿಕೊಟ್ಟರು. ಶಾಲೆಯ ದೈಹಿಕ ಶಿಕ್ಷಕರಾದ ಶ್ರೀ ಸೈಯದ್ ಭಾಷಾ ಮತ್ತು ಶ್ರೀ ವಿಜಯ್ ಕುಮಾರ್ ಇವರ ಮಾರ್ಗದರ್ಶನದಲ್ಲಿ ವಿದ್ಯಾರ್ಥಿಗಳು ಸೂರ್ಯ ನಮಸ್ಕಾರ ಮತ್ತು ಕೆಲವು ಆಸನಗಳನ್ನು ಅತ್ಯುತ್ತಮವಾಗಿ ಪ್ರದರ್ಶಿಸಿದರು. ಶಾಲಾ ಮುಖ್ಯೋಪಾಧ್ಯಾಯಿನಿ ಮಾರ್ಗದರ್ಶನದಲ್ಲಿ ಶಿಕ್ಷಕ ಶಿಕ್ಷಕಿಯರು ಮತ್ತು ಇತರೆ ಶಾಲಾ ಸಿಬ್ಬಂದಿಯವರು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ವಿದ್ಯಾರ್ಥಿಗಳೇ, ಎಲ್ಲರಿಗೂ ಕೂಡ ಯೋಗ ದಿನಾಚರಣೆಯ ಶುಭಾಶಯಗಳನ್ನ ತಿಳಿಸುತ್ತಾ, ಅದೇ ರೀತಿಯಾಗಿ ನಮ್ಮ ಶಾಲೆಯ ಪ್ರಧಾನ ಗುರುಗಳೇ, ಶಿಕ್ಷಕ ವರ್ಗದವರೇ, ಪ್ರೀತಿಯ ಮುದ್ದು ಮಕ್ಕಳೇ, ಎಲ್ಲರಿಗೂ ಕೂಡ ಯೋಗ ದಿನಾಚರಣೆಯ ಶುಭಾಶಯಗಳು. ಯೋಗ ಎನ್ನುವ ಪದವನ್ನ ನಾವು ಇತಿಹಾಸವನ್ನ ಕೆದಕಿ ನೋಡಿದಾಗ ಈ ಯೋಗ ಅನ್ನುವಂಥ ಪದ ಸಂಸ್ಕೃತದ ಪದ. ಸಂಸ್ಕೃತದಲ್ಲಿ ಇರ್ತಕ್ಕಂಥ ಹೆಚ್ ಅನ್ನುವಂಥ ಪದದಿಂದ ಈ ಯೋಗ ಪದವು ಉತ್ಪತ್ತಿಯಾಗಿದೆ. ಎಚ್ ಎಂದರೆ ಸೇರಿಸು, ಕೂಡಿಸು, ಸಮಕರ್ಮಗೊಳಿಸು ಅನ್ನುವಂಥ ಅರ್ಥವನ್ನ ನಾವು ಇಲ್ಲಿ ನೋಡಬಹುದು. ಇದರ ಇದರ ಅರ್ಥ ಇಷ್ಟೇ, ಶಾರೀರಿಕ ಮತ್ತು ಆತ್ಮ ಎರಡೂ ಸೇರಿದಾಗ ಮಾತ್ರ ನಾವು ನಮ್ಮ ಕರ್ತವ್ಯವನ್ನ ಸುಗಮಗೊಳಿಸಬಹುದು ಅನ್ನುವಂಥದ್ದು ಇಲ್ಲಿ ನಾವು ನೋಡಬಹುದು. ಹಾಗಾಗಿ ಇಲ್ಲಿರ್ತಕ್ಕಂಥ ಯೋಗ ಅನ್ನುವಂಥದ್ದು ಒಂದು ದಿನಕ್ಕೆ ಸೀಮಿತಗೊಳಿಸಬಾರ್ದು. ಇದನ್ನು ಯೋಗ ಅಂತಂದ್ರೆ ಆ, ಪ್ರತಿನಿತ್ಯ ನಮ್ಮ ಜೀವನದಲ್ಲಿ ಅದು ಇರಲೇಬೇಕು. ಆಗ ಮಾತ್ರ ನಾವು ಯೋಗದಿಂದ ನಿರೋಗಿಗಳಾಗಬಹುದು ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೇನೆ.
Good morning, everyone. Today we are gathered here to celebrate International Yoga Day. I wish you all my beloved teachers and all my lovely children International Yoga Day. The year two thousand twenty-five, our Honorable Prime Minister had given one theme, that is Yoga for One Earth and One Health. Yoga had become a practice in our daily love, life.
Echo. Echo, echo.
But actually, yoga is belongs to our Indian history. From Vedas time, that is from five thousand years ago, Veda is brought in our Indian history. Veda, that is especially Rig Veda, it tells about yoga. Our great Maharshi Patanjali, he is known as the father of our yoga.
From eleven years onwards, we are celebrating twenty-first June as International Yoga Day. The, as per this year's theme, One Earth, One Health. So, we the human beings, animals, plants, everyone, we are all belongs to the planet Earth. We all should coexistingly, we have to look after our